ಅಧ್ಯಕ್ಷತೆಯಲ್ಲಿ ಫಿಲಂ ಫೆಸ್ಟಿವಲ್ ತುಂಬ ಚೆನ್ನಾಗಿ ಮೂಡಿಬರ್ತಾ ಇದೆ. ಟಿವಿ ಮೀಡಿಯಾದವರು ತುಂಬ ದೊಡ್ಡ ದೊಡ್ಡ ಕಲಾವಿದರು, ಟೆಕ್ನಿಷಿಯನ್ಸ್ ಇದ್ದಾರೆ. ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಕಿಕ್ಕಿರಿದ ಆಡಿಯನ್ಸು ಒರಯನ್ ಮಾಲಲ್ಲಿ ಜಮಾಯಿಸಿದ್ದಾರೆ. ತಿಳ್ಕೊಳ್ಳುವಂಥವ್ರು, ಟೆಕ್ನಿಷಿಯನ್ಸು, ಆ್ಯಕ್ಟರ್ಸು ಎಲ್ಲ ಬರ್ತಾ ಇದ್ದಾರೆ. ಸುಮಾರು ಕಲಾವಿದರು ನನಗೆ ಫೋನ್ ಮಾಡಿ ನಾವು ಈಗ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ದುನಿಯಾ ವಿಜಯವರು ಬಂದಿದ್ದರು, ಪೂಜಾ ಗಾಂಧಿಯವರು ಅವರೇ ಫೋನ್ ಮಾಡಿ ನಮಗೆ ಬಂದು ಅಲ್ಲಿ ಎಲ್ಲರ ಹತ್ರ ಮಾತಾಡಿ ಹೋಗ್ತೀನಿ ಸರ್ ಅಂತ ಹೇಳಿದ್ರು. ಈ ಥರ ಪ್ರೋಗ್ರೆಸ್ಸು ನಮ್ಮ 16ನೇ FS ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಅದ್ಧೂರಿಯಾಗಿ ನಡೀತಿದೆ. ಏನೇನು
ಆರೋಪಗಳು ಬರ್ತಾ ಇದೆಯಲ್ಲ ಸರ್, ಈಗ ನೀವು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಸರಿಯಾಗಿ ಇನ್ವಿಟೇಷನ್ ಕೊಟ್ಟಿಲ್ಲ ಅನ್ನೋ ಒಂದು, ಯಾಕಂದ್ರೆ ಒಂದ್ ಕಡೆ DK Shivakumar ಅವರು ಆರೋಪ.
ಸರ್? ಎಲ್ಲ ಚಾನೆಲ್ ಅವ್ರಿಗೂ ಎಲ್ಲ ರೀತಿಯ ಏನು ಹೇಳ್ಬೇಕು, ಅದಕ್ಕೆ ಏನೇನಾಗುತ್ತೆ ಸುಮಾರು ಸಲ ನಾನು ಆಲ್ರೆಡಿ ಹೇಳಿದ್ದೀನಿ. ಕೇಳದೆ ಕೇಳ್ತಾ ಇದ್ದೀರಾ, ಹೇಳೇ ಇದ್ದೀನಿ. ಎಲ್ರಿಗೂ ಇನ್ವಿಟೇಷನ್ ಹೋಗಿದೆ, ಖುದ್ದಾಗಿ ಹಾಕಿದ್ದೀನಿ. ಅನಂತವರು PRO ಅವರು ಮುಖ್ಯವಾದ ಸಿನಿಮಾಗಳಿಗೆ ಪ್ರತಿ ವರ್ಷವೂ ಎಲ್ಲರಿಗೂ ಇನ್ವಿಟೇಷನ್ ತಲುಪುವಂಥ ಕೆಲಸಗಳನ್ನ PRO Ananth, ನಮ್ಮ ಈಗ ಮೆಂಬರ್ ಆಗಿದ್ದಾರೆ ಸುಧೀಂದ್ರ ವೆಂಕಟೇಶ್ ಹಾಗೂ ರಮೇಶ್ DP, ಇವರು ಮೂಲ ಕೈಲಿಟ್ಕೊಂಡು ನಾವು ಇನ್ವಿಟೇಷನ್ ಕೊಡ್ತೀವಿ. ವರ್ಷ ವರ್ಷ ಹೇಗೆ ಫಿಲ್ಮ್ ಫೆಸ್ಟಿವಲಲ್ಲಿ ಯಾವ ರೀತಿಯಲ್ಲಿ ಯಾರ್ಯಾರಿಗೆ ಇನ್ವಿಟೇಷನ್ ಹಂಚ್ಬೇಕು, ಯಾರ್ಯಾರಿಗೆ ಖುದ್ದಾಗಿ ಹೋಗಿ ಕೊಡಬೇಕು, ಯಾರ್ಯಾರಿಗೆ ಪೋಸ್ಟಲ್ಲಿ ವಿತ್ ಪಾಸ್ ಹೋಗುತ್ತೆ, ಇದೆಲ್ಲವೂ ಕಳೆದ ವರ್ಷ ಹೇಗಾಗಿದೆಯೋ ಈ ವರ್ಷ ಕೂಡ ಅಷ್ಟೇ ಕರೆಕ್ಟಾಗಿ ಆಗಿದೆ. ಅದರಲ್ಲಿ ಯಾವ ಅನುಮಾನ ಇಲ್ಲ.
ಯಾಕೆ ಸರ್ ಆರೋಪಗಳು ಬರ್ತಿದೆ?
ಉದ್ಘಾಟನೆ ಪೂರ್ವದಲ್ಲಿ.
ಸರ್, ಈಗ ನಾನು ಹೇಳ್ತಾ ಇರೋದು, ನೀವು ಕೇಳ್ತಾ ಇರೋದು ನಿಮ್ಮ ಪ್ರಶ್ನೆಗೆ ನಾನು ಉತ್ತರ. ನಾನು ಹಂಗೆ ನೀವು ನೋಡೋದಾದ್ರೆ ನಾನು ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಕೆಲಸ ಮಾಡ್ಕೊಂಡು ಬಂದೆ. ಕಾಂಗ್ರೆಸ್ಸಿಗೆ ನಿಮ್ಮ ಹತ್ರ ಸುಮಾರು ಸಲ ಹೇಳ್ಕೊಂಡಿದ್ದೀನಿ. Not only Mekedatu, ಇವತ್ತು ನಡೀತಾ ಇದ್ದ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರಿಗೆ MLA ಆಗ್ಬೋದು, MP ಆಗ್ಬೋದು, ಬೈ ಎಲೆಕ್ಷನ್ ಆಗ್ಬೋದು, ಆಮೇಲೆ ಬೇರೆ ಬೇರೆ ಭಾರತ್ ಜೋಡೋ ನನಗಿರೋ ಪಾಪ್ಯುಲಾರಿಟಿ ಯೂಸ್ ನಾನು ಯೂಸ್ ಮಾಡಿ ಮಾಡ್ತಾನೆ ಇದ್ದೀನಿ. ನಮ್ಮ ಪಕ್ಷದಲ್ಲಿ ನನ್ನ ಗುರುತಿಸಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು,
ಉದ್ಘಾಟನಾ ಸಮಾರಂಭದ ಪೂರ್ವದಲ್ಲಿ ಒಂದು ಸಭೆ ಮಾಡಬೇಕಿತ್ತು ಕಲಾವಿದರದ್ದು ಅನ್ನುವಂಥದ್ದು ಒಂದು ಬೇಡಿಕೆ.
ಸರ್, ಈಗ ಉದ್ಘಾಟನೆ ಮುಗಿದು ಆಲ್ರೆಡಿ 5 ದಿನ ಆಯಿತು. ನಾನು ನಮ್ಮ ಕಲಾವಿದರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, 5 ದಿನ, 5ನೇ ದಿನ ನಡೀತಾ ಇದೆ. ಎಲ್ಲ ಬನ್ನಿ, ನಾವು ಒಂದು ಕುಟುಂಬ, ನಮ್ಮದು ಕಲಾವಿದರ ಕುಟುಂಬ. ಇದ್ರ ನಾವು ದ್ವೇಷ ಮಾಡಿ ನಮ್ಗೆ ಕೊಟ್ಟಿಲ್ಲ ಮಾಡಿಲ್ಲ ಒಂದು ಹೇಳಕ್ ಹೋಗ್ಬೇಡಿ. ಬನ್ನಿ, PVR ನಾವೆಲ್ಲ ಇದ್ದೀವಿ. ಕಲಾವಿದರಿಗೆ ಅಂತಲೇ ಒಂದು ದೊಡ್ಡ ಪೆವಿಲಿಯನ್ ಮಾಡಿದ್ವಿ ಟೆಕ್ನಿಷಿಯನ್ಸ್ಗೆ. ಅಲ್ಲಿ ಸುಮಾರು ಜನ ಕಲಾವಿದರು ಬರ್ತಾ ಇದ್ದಾರೆ, ಬನ್ನಿ ಸೇರಿ. 8ನೇ ತಾರೀಕುವರೆಗೂ ಕಾರ್ಯಕ್ರಮ ಇದೆ. ಬರೀ ಉದ್ಘಾಟನೆ ಆಗಿ 5 ದಿನ ಆಗೋಯ್ತು. ಎಲ್ಲರೂ ಬನ್ನಿ, PVR ಬನ್ನಿ, ಓರೈನ್ ಮಾಲ್ಗೆ ಎಲ್ಲ ಕೂತ್ಕೊಂಡು ಜನರ ಜೊತೆ ಸಂದರ್ಶನ ಮಾಡೋಣ, ನಮ್ಮ ಚಿತ್ರರಂಗವನ್ನು ಬೆಳೆಸೋಣ. ನಮಸ್ಕಾರ.
Sir, tennis.
Nagabharana sir ಅಲ್ಲೇ ಇದ್ದಾರೆ ನಮ್ಮ ಜೊತೆಯಲ್ಲಿ. ಅವ್ರಿಗೆ ಪೋಸ್ಟಲ್ಲಿ ಇನ್ವಿಟೇಷನ್ ಹೋಗಿದೆ ಅಂತ ಅವರೇ ಹೇಳಿದ್ದಾರೆ, ನನ್ನ ಜೊತೆನೇ ಇದ್ದಾರೆ. ನಿನ್ನೆ ನಾನು ವಿಶ್ ಮಾಡಿ, ಸರ್ ಬನ್ನಿ ಸರ್, ಕೂತ್ಕೊಳ್ಳಿ ಸರ್, ತುಂಬ ಒಳ್ಳೇದಾಯ್ತು ಅಂತ ಬನ್ನಿ ಅಂತ ಹೇಳಿ ಸುಮಾರು ಜನ ಬಂದಿದ್ದಾರೆ. ಸೀತಾರಾಮ್ ಅವರು ಬಂದಿದ್ದಾರೆ, PN Seshadri ಅವರು ಬಂದಿದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ ಸರ್. ಎಲ್ಲ ಕಲಾವಿದರು ಕೂಡ ಬರ್ತಾ ಇದ್ದಾರೆ, ಟೆಕ್ನಿಷಿಯನ್ಸು ಬರ್ತಾ ಇದ್ದಾರೆ. ಇದು ಸತ್ಯ.